ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ಬಂದಿದ್ದೆ ತಾಂಡವನ್ನ ಆ ಒಂದು ಕಪಿಮುಷ್ಟಿಯಿಂದ ಬಿಡುಗಡೆಗೊಳಿಸ್ತಿದ್ರೆ ಇಲ್ಲಿ ತಾಂಡವ್ ಭಾಗ್ಯ ಮೇಲೆ ಕೆಂಡ ಕಾರ್ತಿದ್ದಾರೆ, ಮದುವೆ ನಿಲ್ಲಿಸ್ತೀನಿ ಅಂತ ಹೊರಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಮದುವೆ ನಿಲ್ಲಿಸ್ತೀನಿ ಅಂತ ಬರ್ತಾರೆ. ಕುಸುಮ ಅವರು ನೋಡದೆ ತಾಂಡವ್ನ ರೂಮಿಗೆ ಎಳ್ಕೊಂಡು ಹೋಗಿದ್ದೆ ಬುದ್ಧಿ ಕಲ್ಸೋಕೆ ನೋಡ್ತಾರೆ. ಆದರೂ ಕೂಡ ತಾಂಡವ್ ಕುಸುಮ ಅವರಿಂದ ಓಡಿಸ್ಕೊಂಡ್ರು ಬುದ್ಧಿ ಕಲಿದ ನಾನು ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ ಹೊರಟಾಗ ವೈಷ್ಣವ್ ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ವೈಷ್ಣವ್ ಮತ್ತು ಕುಸುಮ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಅದೇ ರೂಮಲ್ಲಿ ಚೇರ್ಗೆ ಹಾಕಿದ್ದೆ ತಾಂಡವ್ನ ಲಾಕ್ ಮಾಡಿ ಅಲ್ಲಿಂದ ಹೋಗ್ತಾರೆ. ಇಲ್ಲಿ ಸಂಗೀತ್ ಪ್ರೋಗ್ರಾಮ್ ಎಲ್ಲ ಕೂಡ ನಡೆಯುತ್ತೆ. ಜೊತೆಗೆ ಇಲ್ಲಿ ಆದೀಶ್ವರ್ಗೆ ಭಾಗ್ಯ ಮೇಲೆ ಇದ್ದಂಥ ಒಪಿನಿಯನ್ ಕೂಡ ಬದಲಾಗ್ತದೆ. ಇದೆಲ್ಲದರ ನಡುವೆ ಬೆಳಗ್ಗೆ ಆಗ್ತಿದ್ದಾಗೆ ಧಾರೆಗೆ ಎಲ್ಲ ರೀತಿಯ ಸಿದ್ಧತೆ ಆಗ್ತದೆ. ಹಸೆಮಣೆ ಮೇಲೆ ಮದುಮಗಳು ಹಾಗೆ ಮದುಮಗ ಕೂಡ ಬಂದಿದ್ದಾಗಿದೆ. ಇದರ ನಡುವೆ ಭಾಗ್ಯ ಒಂದು ರೂಮ್ ಕಡೆ ಹಸು ಹೋಗ್ತಾ ಇದ್ದಾಗೆ ಇಲ್ಲಿ ಒಂದು ಸೌಂಡ್ ಕೇಳಿಸುತ್ತೆ. ಏನಿರ್ಬೋದು ಅಂತ ಡೋರ್ ಓಪನ್ ಮಾಡ್ತಾರೆ. ತಾಂಡವ್ನ ನೋಡಿ ಭಾಗ್ಯಗೆ ಶಾಕ್ ಆಗುತ್ತೆ. ತಕ್ಷಣ ತಾಂಡವನ್ನ ಅಲ್ಲಿಂದ ಬಿಡುಗಡೆಗೊಳಿಸ್ತಿದ್ದಾಗೆ ಏನಿದು, ನೀವೇನು ಇಲ್ಲಿ ಅಂತ ಭಾಗ್ಯ ಕೇಳ್ತಿದ್ರೆ, ಗೊತ್ತಿಲ್ದಾಗ ಆಡಬೇಡ, ನೀನು ನಿಮ್ಮ ಅತ್ತೆ ಸೇರ್ಕೊಂಡೆ ಅಲ್ವಾ ಇಷ್ಟೆಲ್ಲ ಮಾಡಿರೋದು, ಎಲ್ಲ ಕೂಡ ನನ್ಗೆ ಗೊತ್ತಾಗುತ್ತೆ, ನೀನೇನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತು, ಗಂಡಂಗೆ ಹೇಳದೆ ಮದುವೆ ಮಾಡ್ಬೋದು ಅಂತ ಅನ್ಕೊಂಡಿದ್ಯಾ, ನೋಡ್ತಾ ಇರು ಏನು ಮಾಡ್ತೀನಿ ಅಂತ, ನನ್ನನ್ನೇ ಬಿಟ್ಟು ಮದುವೆ ಮಾಡೋಕ್ಕೆ ಹೊರಟಿದ್ ನಿನಗೆ ಸರಿಯಾಗಿ ಪಾಠ ಕಲಿಸ್ತೀನಿ, ಈ ಮದುವೆ ನಿಲ್ಲಿಸ್ತೀನಿ ಅಂತ ಹೇಳಿ ಹೊರಟು ಬರ್ತಿದ್ದಾರೆ. ಹೊರಟು ಬರಬೇಕಿದ್ರೆ ಇಲ್ಲಿ ಆದೀಶ್ವರನ ನೋಡೇ ಬಿಟ್ರು ತಾಂಡವ್. ಇಲ್ಲಿ ಆದೀಶ್ವರನ ಹತ್ರ ಹೋಗಿದ್ದೆ, ಇಲ್ಲಿ ತಾಂಡವ ಈ ಮದುವೆ ನಿಲ್ಸೋಕೆ ಬಂದಿದ್ದೀನಿ, ಇದು ತನ್ನ ಹೆಂಡತಿಯ ತಂಗಿ ಮದುವೆ ಅನ್ನೋ ವಿಷಯವನ್ನ ಹೇಳಿದ. ಇಲ್ಲಿ ಆದೀಶ್ವರ್ಗೆ ಬದಲಾಗಿದ್ದಂಥ ಭಾಗ್ಯ ಒಪಿನಿಯನ್ ಮತ್ತೆ ಸ್ಟ್ರಾಂಗ್ ಆಗಿಬಿಡುತ್ತಾ ತಾಂಡವ್ ಮಾತನ್ನ ಕಟ್ಕೊಂಡು, ಅಥವಾ ಇಲ್ಲಿ ಭಾಗ್ಯ ಏನು ಅನ್ನೋದನ್ನ ಅರ್ಥ ಮಾಡ್ಕೊಂಡಂತಹ ಆದೀಶ್ವರೇ ತಾಂಡವ್ನ ತಡೆದು ಪೂಜಾ ಕಿಶನ್ ಮದುವೆ ಆಗೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಫೈನಲಿ ಭಾಗ್ಯ ಮುಂದೆ ನಿಜವಾಗ್ಲೂ ಪೂಜಾ ಮದುವೆ ಒಂದು ಸವಾಲಾಗಿದೆ. ಈ ಸವಾಲಲ್ಲಿ ಗೆಲ್ತಾಳ ಭಾಗ್ಯ, ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.